ಪ್ರಸಾರ ಭಾರತಿ ಹಂಚಿಕೊಂಡ audio visual for broadcast and dissemination PB-SHABD ಸೇವೆಗಳು ಈ ತಿಂಗಳು ಒಂದು ವರ್ಷವನ್ನು ಪೂರೈಸಿದ್ದು, ಈ ಸೇವೆಯನ್ನು ಮತ್ತೊಂದು ವರ್ಷಕ್ಕೆ ವಿಸ್ತರಿಸಲಾಗಿದೆ. ಮುಂದಿನ ವರ್ಷ ಮಾರ್ಚ್ವರೆಗೆ ಶಬ್ದ್ಗೆ ಉಚಿತ ಪ್ರವೇಶ ಮುಂದುವರಿಯಲಿದೆ ಎಂದು ಪ್ರಸಾರ ಭಾರತಿ ತಿಳಿಸಿದೆ. ಇದು ಮಾಧ್ಯಮ ಸಂಸ್ಥೆಗಳಿಗೆ, ವಿಶೇಷವಾಗಿ ಸಣ್ಣ ಮಾಧ್ಯಮ ಸಂಸ್ಥೆಗಳಿಗೆ ಹೆಚ್ಚಿನ ಪ್ರಯೋಜನವನ್ನು ನೀಡುತ್ತದೆ. SHABD 1,500ಕ್ಕೂ ಹೆಚ್ಚು ವರದಿಗಾರರಿಗೆ ಅನುಕೂಲವಾಗಿದೆ. ಸಮಗ್ರ ಪ್ರಸಾರವನ್ನು ಒದಗಿಸಲು 24/7 ಕಾರ್ಯನಿರ್ವಹಿಸುವ 60 ಮೀಸಲಾದ ಎಡಿಟ್ ಡೆಸ್ಕ್ಗಳನ್ನು ಹೊಂದಲಾಗಿದೆ. ದೇಶಾದ್ಯಂತದ ಸುದ್ದಿ ಪೋರ್ಟಲ್ಗಳು SHABD ಮೂಲಕ ದೂರದರ್ಶನ ಮತ್ತು ಆಕಾಶವಾಣಿ ವಿಶ್ವಾಸಾರ್ಹ ಸುದ್ದಿಗಳನ್ನು ಪ್ರಕಟಿಸಲು ಪ್ರಯೋಜನವಾಗಿದೆ ಎಂದು ಸಚಿವಾಲಯ ತಿಳಿಸಿದೆ. ಕೃಷಿ, ತಂತ್ರಜ್ಞಾನ, ವಿದೇಶಾಂಗ ವ್ಯವಹಾರಗಳು ಮತ್ತು ರಾಜಕೀಯ ಬೆಳವಣಿಗೆಗಳಂತಹ 50ಕ್ಕೂ ಹೆಚ್ಚು ಸುದ್ದಿ ವಿಭಾಗಗಳನ್ನು ಒಳಗೊಂಡ 1,000ಕ್ಕೂ ಹೆಚ್ಚು ಸುದ್ದಿಗಳನ್ನು ಶಬ್ದ್ನಲ್ಲಿ ಪ್ರತಿದಿನ ಎಲ್ಲ ಪ್ರಮುಖ ಭಾರತೀಯ ಭಾಷೆಗಳಲ್ಲಿ ಅಪ್ಲೋಡ್ ಮಾಡಲಾಗುತ್ತದೆ.